ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಂಡು ನಾನಿವತ್ತು ಬಂದಿರೋದು ಸಕಲೇಶ್ಪುರಕ್ಕೆ. ಸಕಲೇಶ್ಪುರದಲ್ಲಿ ಇರುವಂತಹ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಇನ್ನೂರು ವರ್ಷಗಳ ಹಳೆಯ ದೇವಸ್ಥಾನ ಅಂತೆ. ಬೆಳಿಗ್ಗೆ ಬೆಳಗಿನ ಜಾವ ಬಂದರೆ ಅಂತೂ ನೋಡೋಕ್ಕೆ ಎರಡು ಕಣ್ಸಲ್ಲ ಗುರು, ಹಂಗಿದೆ ಇದು. ಈ ದೇವಸ್ಥಾನ ಬಂದು ಪಾಂಡವರ ಗುಡ್ಡ ಅನ್ನೋ ಬೆಟ್ಟದ ಮೇಲೆ ನಿರ್ಮಿಸಲಾಗಿದೆ. ಮಹಾಭಾರತ ಕಾಲದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿರ್ತಾರೆ. ಆವಾಗ ದೇಶದಲ್ಲಿ ತುಂಬ ದೇವಸ್ಥಾನಗಳನ್ನು ನಿರ್ಮಿಸ್ತಾರೆ. ಅದರಲ್ಲಿ ಇದು ಒಂದು. ಇದು ಬಂದು ಸಕಲೇಶ್ಪುರದಲ್ಲಿದೆ. ಬನ್ನಿ, ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಬರೋಣ. ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡ್ರೆ ಇಲ್ಲೇ ಬಿಟ್ಬಿಡ್ಬೇಕು. ಇದು ಎಂಟ್ರೆನ್ಸು. ಆ ಕಡೆಯಿಂದ ಬಂದರೆ ಇಲ್ಲಿ ಮೇಲೆ ಗಾಡಿಗಳೆಲ್ಲ ಹೋಗುತ್ತೆ. ಈ ಕಡೆಯಿಂದ ನಡ್ಕೊಂಬರೋದು. ನಡ್ಕೊಂಡು ಅಂದರೆ ಒಂದು ಸ್ವಲ್ಪ ಮೆಟ್ಲಿದೆ ಅಷ್ಟೇ, ಜಾಸ್ತಿ ಏನಿಲ್ಲ. ನೋಡಿ ಇಲ್ಲಿ ಇಷ್ಟಿದೆ ಮೆಟ್ಲು, ಅಲ್ಲಿ ತನಕ ಇದೆ. ಗ್ರಿಲ್ ಇದೆಯಲ್ಲ ಅಲ್ಲಿ ತನಕ ಇದೆ. ಅಲ್ಲಿ ತನಕ ನಡ್ಕೊಂಡು ಹೋಗೋದು. ಅಲ್ಲಿ ಹೋದ್ಮೇಲೆ ವ್ಯೂ ಭರ್ಜರಿಯಾಗಿರುತ್ತೆ. ಯಾಕಂದರೆ ನಾನು ಬಂದಿರೋ ಲೊಕೇಶನ್ ಹಂಗಿದೆ. ಅವಾಗಿನ ಕಾಲದಲ್ಲಿ ಮೆಟ್ಲು ಮಾಡಿರೋದು ಇದು. ಈ ದೇವಸ್ಥಾನ ಬಂದು ಇನ್ನೂರು ವರ್ಷಗಳ ಹಳೇದಂತೆ ಗುರು, ನಂಬೋಕೆ ಸಾಧ್ಯನೇ ಇಲ್ಲ ಅಷ್ಟು ವರ್ಷಗಳದ್ದು ದೇವಸ್ಥಾನ ಅಂದರೆ. ಯಾರು ಸಕಲೇಶ್ಪುರಕ್ಕೆ ಬಂದರೆ ಈ ದೇವಸ್ಥಾನವನ್ನು ಮಿಸ್ ಮಾಡೋಕ್ಕೆ ಹೋಗ್ಬಿಡಿ. ಮುಂದಕ್ಕೆ ಇದು ನೋಡೋಕ್ಕೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಇನ್ನೂರು ವರ್ಷಗಳ ಹಳೇದಲ್ವಾ, ಇವಾಗ ನೋಡ್ಕೊಬಿಡಿ ಗುರು. ನಾನಿವತ್ತು ಬಂದಿದ್ದೀನಿ ಸಕಲೇಶ್ಪುರದ ಬೆಟ್ಟದ ಭೈರವೇಶ್ವರ ದೇವಸ್ಥಾನಕ್ಕೆ. ವಾವ್, ಫುಲ್ಲು ಆ ಕಡೆ ಎಲ್ಲ ಫುಲ್ಲು ಬೆಟ್ಟ. ಸೆಂಟ್ರಲ್ಲಿ ದೇವಸ್ಥಾನವನ್ನು ರೆಡಿ ಮಾಡವ್ರೆ. ಆವಾಗಿನ ಕಾಲದಲ್ಲಿ ಇವರು ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ಅಲ್ಲಲ್ಲಿ ಈ ಥರ ದೇವಸ್ಥಾನವನ್ನು ಕಟ್ಟಿರೋದು. ನೋಡ್ರಿ ಹೆಂಗಿದೆ, ಸಕ್ಕತ್ತಾಗಿದೆ ಬ್ರೋ. ವಾವ್, ಈ ದೇವಸ್ಥಾನ ಅಲ್ಲ, ಈ ದೇವಸ್ಥಾನ ಇರೋ ಲೊಕೇಶನ್ ಹಂಗಿದೆ ನೋಡ್ರಿ. ಫುಲ್ಲು ಬೆಟ್ಟ ಈ ಕಡೆ ಎಲ್ಲ ಬಂಡೆಯಿಂದ ಮಾಡಿರೋದು. ಕಲ್ಲು, ಕಪ್ಪು ಕಲ್ಲು ಬರುತ್ತೆ ಅದು, ಆ ಬಂಡೆಯಿಂದ ಮಾಡಿರೋದು. ದೇವಸ್ಥಾನ ಇರೋ ಮುಂದೆ ಲೊಕೇಶನ್ ನೋಡಿ, ವಾವ್, ಏನು ಮಸ್ತಾಗಿದೆ ಗೊತ್ತಾ.
ಇನ್ನೂ ಏನು ಡ್ಯಾಮೇಜು ಏನು ಆ ಥರ ಏನೂ ಆಗಿಲ್ಲ, ಹಾಗೆ ಇದೆ. ಮಳೆಗಾಲದಲ್ಲಂತೂ ಬಂದರೆ ದೇವಸ್ಥಾನಕ್ಕೆ ಸಖತ್ತಾಗಿರುತ್ತೆ ನೋಡೋಕ್ಕೆ, ಆ ಥರ ಇದೆ. ಬೆಳಿಗ್ಗೆ ಫಸ್ಟು ಬೆಳಿಗ್ಗೆ ಬಂದರೆ ನೀವು ಸಕಲೇಶ್ಪುರಕ್ಕೆ ಫಸ್ಟು ಬೆಟ್ಟದ ಭೈರವೇಶ್ವರನ ಕವರ್ ಮಾಡಿಕೊಂಡ್ರೆ ನೆಕ್ಸ್ಟು ನೀವು ಯಾವ ಪ್ಲೇಸ್ಗಾದರೂ ಹೋಗ್ಬೋದು. ಯಾಕಂದರೆ ಬೆಳಿಗ್ಗೆ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಒಳಗಡೆ ಏನೋ ಪೂಜೆ ನಡೀತಾ ಇದೆ, ಆದರೆ ಇನ್ನೂ ಡೋರ್ ಓಪನ್ ಮಾಡಿಲ್ಲ. ಈ ಕಡೆ ಗೈಸ್, ಈ ಕಡೆ ಹೋದರೆ ಪಾಂಡವರ ಬೆಟ್ಟ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ವ್ಯೂ, ಆ ಕಡೆ ಪಾಂಡವರ ಬೆಟ್ಟ ವ್ಯೂ ಇದೆ, ಅಲ್ಲಿ ಹೋಗ್ತೀವಿ. ಆದರೆ ಇವಾಗೆಲ್ಲ ಕ್ಲೋಸ್ ಮಾಡಿದಾರಂತೆ. ಇಲ್ಲಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಇರೋದು. ಇವಾಗ ಫಾರೆಸ್ಟ್ ಅವರೆಲ್ಲ ಕ್ಲೋಸ್ ಮಾಡಿದ್ದಾರೆ. ಇವಾಗೆಲ್ಲ ಪಾಂಡವರ ಬೆಟ್ಟಕ್ಕೆ ಯಾರಾದರೂ ಬಂದಾಗ ಇಲ್ಲಿ ಸಕಲೇಶ್ಪುರಕ್ಕೆ ಬಂದಾಗ ಪ್ಲ್ಯಾನ್ ಮಾಡಿದರೆ ಯಾರೂ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ ಇವಾಗ. ನೆಕ್ಸ್ಟು ನೀವೇನಾದರೂ ಸಕಲೇಶ್ಪುರಕ್ಕೆ ಏನಾದರೂ ಬಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಫೋರ್ಡೆಬಲ್ ಪ್ರೈಸಲ್ಲಿ ಸಕಲೇಶ್ಪುರನ ಸುತ್ತಿಸ್ತಾರೆ. ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹೆಸರು ಬಂದು ಪವನ್ ಅಂತ ತಾನೇ ಬ್ರೋ? ಪವನ್ ಅಂತ ಚೆಕ್ ಮಾಡ್ಕೊಳ್ಳಿ. ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಾನು ನೆಕ್ಸ್ಟು ಇವಾಗ ಸಕಲೇಶ್ಪುರದಲ್ಲಿ ಇನ್ನೊಂದು ಪ್ಲೇಸ್ಗೆ ಪ್ಲ್ಯಾನ್ ಮಾಡಿದ್ದೀನಿ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಭೈರವೇಶ್ವರ ಟೆಂಪಲ್ ನೋಡಿ ಕಾಣಿಸ್ತಾ ಇದೆ ನೋಡಿ, ಭೈರವೇಶ್ವರ ಟೆಂಪಲ್ ಎಲ್ಲ ಮುಗಿಸಿ ನೆಕ್ಸ್ಟು ಬೇರೆ ಲೊಕೇಶನ್ಗೆ ಹೋಗ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ take care, tata, bye bye from Bhairaveshwara temple from Sakleshpur.